Audio Jungle. Audio Jungle.
ಚಿಕ್ಕಮಣ್ಣೂರಿನಲ್ಲಿ ಏನ್ ಎಸ್ ಎಸ್ ಶಿಬಿರದಲ್ಲಿ ಅದ್ದೂರಿಯಾಗಿ ನಡೆದ ಜಾನಪದದಲ್ಲಿ ಹಾಸ್ಯ ಕಾರ್ಯಕ್ರಮ. ರೋಣ ನಗರದ ಪ್ರತಿಷ್ಠೆ ಹೊಂದಿರುವಂತಹ ಶ್ರೀ ಶರಣಬಸವೇಶ್ವರ ಪದವಿ ಪೂರ್ವ ಮಹಾವಿದ್ಯಾಲಯ ರೋಣ ಇವರ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ಘಟಕದ ಅಡಿಯಲ್ಲಿ ವಾರ್ಷಿಕ ವಿಶೇಷ ಶಿಬಿರವನ್ನು ದತ್ತು ಗ್ರಾಮವಾಗಿರುವಂತಹ ಚಿಕ್ಕಮಣ್ಣೂರಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸಂಜೆ ಆರು ಗಂಟೆಗೆ ಜಾನಪದದಲ್ಲಿ ಹಾಸ್ಯ ಶೀರ್ಷಿಕೆಯ ಅಡಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಜಾನಪದದಲ್ಲಿ ಹಾಸ್ಯ ಕುರಿತು ಈರಣ್ಣ ಹೂಗಾರವರು ಜಾನಪದದಲ್ಲಿ ಹಾಸ್ಯವು ಜನಪದ ಕಥೆಗಳು, ಹಾಡುಗಳು, ನಾಟಕಗಳು ಮತ್ತು ಇತರ ಸಾಂಪ್ರದಾಯಿಕ ಅಭಿವ್ಯಕ್ತಿಗಳ ಮೂಲಕ ವ್ಯಕ್ತವಾಗುತ್ತದೆ. ಇದು ಕೆಲವೊಮ್ಮೆ ವಿಡಂಬನೆ ಮತ್ತು ಲಘು ಮಾತು, ನಗೆ, ವ್ಯಂಗ್ಯ ಅಥವಾ ವಿಪರೀತ ಸನ್ನಿವೇಶಗಳ ಮೂಲಕ ಸಾಮಾಜಿಕ ಟೀಕೆ, ಮನರಂಜನೆ ಮತ್ತು ಸಾಂಸ್ಕೃತಿಕ ಮೌಲ್ಯಗಳನ್ನು ಪ್ರತಿಬಿಂಬಿಸಲು ಬಳಸಲ್ಪಡುತ್ತದೆ ಅಂತ ಹಲವಾರು ಹಾಡುಗಳ, ಕಥೆಗಳ ಮೂಲಕ ಜನರನ್ನ ಮನರಂಜನೆಗೊಳಿಸಿದ್ರು. ನಂತರ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಶ್ರೀ ನಿಂಗಪ್ಪ ಸಿ ಮಾದರವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಿಬಿರಾರ್ಥಿಗಳು ಪ್ರತಿಯೊಂದು ಮನೆಯಲ್ಲೂ ಕೂಡ ಶೌಚಾಲಯಗಳನ್ನು ಬಳಸುವಂತೆ ಹಾಗೂ ಮನೆಯ ಸುತ್ತಮುತ್ತಲ ಪ್ರದೇಶವನ್ನು ಸ್ವಚ್ಛವಾಗಿಡುವಂತೆ ಗ್ರಾಮಸ್ಥರಲ್ಲಿ ಜಾಗೃತಿ ಮೂಡಿಸಿ ವಿದ್ಯಾರ್ಥಿಗಳು ಏಳು ದಿನಗಳು ನಡೆಯುವಂತಹ ಶಿಬಿರದಲ್ಲಿ ಗ್ರಾಮಸ್ಥರ ಮನೆ ಮನೆಗೆ ತೆರಳಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಸೌಲಭ್ಯಗಳ ಕುರಿತು ಮಾಹಿತಿಯನ್ನ ನೀಡಿ ಅವುಗಳ ಸದುಪಯೋಗ ಪಡಿಸಿಕೊಳ್ಳುವಂತೆ ತಿಳಿಸಿದರು. ಇಂತಹ ವಿಶೇಷ ಶಿಬಿರಗಳು ವಿದ್ಯಾರ್ಥಿಗಳಿಗೆ ಉತ್ತಮ ಅವಕಾಶಗಳನ್ನು ಒದಗಿಸಿಕೊಡುವುದರಿಂದಾಗಿ ಶಿಬಿರ ಆ ಪ್ರಯೋಜನ ಪಡೆದುಕೊಳ್ಳ ಕೊಳ್ಳಿ ಅಂತ ಹೇಳಿದರು. ಹಾಗೆಯೇ ಗ್ರಾಮದ ಪ್ರತಿ ಮನೆ ಮನೆಗೂ ತೆರಳಿ ಸರ್ಕಾರದಿಂದ ಹಾಗೂ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ವತಿಯಿಂದ ಲಭ್ಯವಾಗುವಂತಹ ಮೂಲ ಸೌಲಭ್ಯಗಳ ಸದುಪಯೋಗ ಪಡೆದುಕೊಳ್ಳುವಂತೆ ಅರಿವು ಮೂಡಿಸಬೇಕು ಅಂತ ಮಾತನಾಡಿದರು. ಈ ಸಮಯದಲ್ಲಿ ವೇದಿಕೆ ಮೇಲೆ ಹನುಮಂತಪ್ಪ ಪಟ್ಟದ ಉಪಾಧ್ಯಕ್ಷರು ಹನುಮಂತಪ್ಪ ರಾಚಣ್ಣನವರ್ ಮತ್ತು ಶರಣಪ್ಪ ಸಿ ಕೊಟಗಿ, ಬಸಲಿಂಗಪ್ಪ ಮೇಟಿ, ಬಸನಗೌಡ ಎಸ್ ಪಾಟೀಲ್ ಮತ್ತು ತೇಜೆ ಸಾಬ್ ನದಾಫ್, ಬಸವರಾಜ ಹುಣಸಿಕಟ್ಟಿ, ಶಿವಲಿಂಗಪ್ಪ ಮಾದಾರ್, ಮಹಾದೇವಪ್ಪ ಮಾದಾರ್, ನರಸಿದ್ದಪ್ಪ ಮಾದಾರ್ ಮತ್ತು ತಾಯಪ್ಪ ದೊಡ್ಮನಿ, ಸಿದ್ದಪ್ಪ ಮಾದಾರ್, ಮಲ್ಲನಗೌಡ ಕೆಂಚನಗೌಡ, ಶಿವಲಿಂಗಪ್ಪ ಮಾದಾರ್ ಮತ್ತು ಯಲ್ಲಪ್ಪಗೌಡ ಹುಗ್ಗಿ, ಮರಗಪ್ಪ ಮಾದಾರ್, ಬಸವರಾಜ್ ವಾಲ್ಮೀಕಿ ಮತ್ತು ಹಾಗೂ ಮಹಾವಿದ್ಯಾಲಯ ಆಡಳಿತ ಮಂಡಳಿ ಪ್ರಾಚಾರ್ಯರು, ಉಪನ್ಯಾಸಕ ಬಳಗ ಹಾಗೂ ಶಿಬಿರಾರ್ಥಿಗಳು ಉಪಸ್ಥಿತರಿದ್ದರು ಹಾಗೂ ಶಿಬಿರಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು. ವರದಿ ಎಸ್ ವಿ ಸಂಕನಗೌಡ್ರ.
ಜೋಡಿ ಸಹಬಾಳ್ವೆ, ಸಹ ಪ್ರೀತಿ, ಸಹ ವಿಶ್ವಾಸದಿಂದ ಇರಬೇಕು ಅನ್ನೋ ಉದ್ದೇಶಕ್ಕೆ ಕಾನೂನು ಅರಿವು ಅತಿ ಇಂಪಾರ್ಟೆಂಟ್. ಮನುಷ್ಯನಿಗೆ ಬೇಕಾಗಿರೋದಂದ್ರ ಜನಗಳಿಗೆ ಬೇಕಾಗಿರೋದು ಕಾನೂನು ಅರಿವು. ಈ ಶಿಬಿರದ ಮತ್ತೊಂದು ಉದ್ದೇಶ ಸಸಿಗಳ ನಡುವಿಕೆ. ಅಂದ್ರೆ ನಮ್ಮ ಪರಿಸರ ಹೆಂಗೆ ನಾವು ಹೆಚ್ಚು ಸಂರಕ್ಷಣೆ ಮಾಡ್ಕೊಂತೀವಿ, ಹಂಗ ನಮಗ ಸ್ವಲ್ಪ ನಮ್ಮ ಏನಪ್ಪ ಪರಿಸರ ಸ್ವಚ್ಛ ಇತ್ತಪ್ಪ ಅಂದ್ರೆ ಎಲ್ಲ ಕಾರ್ಯಕ್ರಮಗಳು ನಮ್ಮನ್ನ ನಮ್ಮ ಸ್ವಚ್ಛವಾಗಿರ್ತೀವಿ, ಆರೋಗ್ಯವಾಗಿರ್ತೀವಿ ಅನ್ನೋದಕ್ಕೆ ಒಂದು. ಹಾಗೂ ಕೊನೆಯದಾಗಿ ನಾಯಕತ್ವದ ಗುಣಗಳನ್ನ ಬೆಳೆಸಿಕೊಳ್ಳುವುದು. ನಮ್ಮಲ್ಲಿ ಹಲವಾರು ನಾಯಕರದಾರ, ಒಳ್ಳೆ ಗುಣಗಳು ಒಳ್ಳೆ ವಿಚಾರಗಳನ್ನ ಬೆಳೆಸ್ಕೋಬೇಕಂತಕೊಂಡು ತಮ್ಮಲ್ಲಿ ಹೇಳ್ಕೊಂಡು ಈ ಕಾರ್ಯಕ್ರಮಕ್ಕೆ ನನ್ನ ಅಧ್ಯಕ್ಷತೆಯನ್ನು ಮಾಡಿ ಕರೆಸಿದ್ದಕ್ಕಾಗಿ ಈ ಕನಕದಾಸ ಶಿಕ್ಷಣ ಸಮಿತಿ ಗದಗ ಇವರಿಗೆ ನನ್ನ ತುಂಬ ಹೃದಯದ ಹಾಗೂ ನನ್ನ ಊರಿನ ಗುರಿ ಹಿರಿಯರಿಗೂ ಮುದ್ದು ಮಕ್ಕಳಿಗೂ ವಂದನೆಗಳನ್ನು ಹೇಳ್ತಾ ನನ್ನ ಬ- ಅಧ್ಯಕ್ಷ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್. ಆ, ಈ ನೀರಿನ ಬ್ಯಾರಲ್ ಇರ್ತಾವೆ, ಅವನ್ನ ಪ್ರತಿದಿನ ಸ್ವಲ್ಪ ಎರಡು ದಿನಕ್ಕೊಮ್ಮೆ ಆದರೂ ತೊಳೆದು ಇಟ್ಕೋಬೇಕಂತಿಕೊಂಡು ಈ ಕಾರ್ಯಕ್ರಮದ ಒಂದು ಒಂದು ಭಾಗದ ಉದ್ದೇಶ. ಎರಡನೆಯದಾಗಿ ಶೌಚಾಲಯ ಶೌಚಾಲಯಗಳ ಮಹತ್ವದ ಬಗ್ಗೆ ಅರಿವು ಮೂಡಿಸುವುದು. ಶೌಚಾಲಯಗಳನ್ನು ನಾವು ಹೆಂಗೆ ಇಟ್ಕೋಬೇಕು, ಶೌಚಾಲಯಗಳ ಬಳಕೆಗಳನ್ನು ಹೆಂಗೆ ಮಾಡಬೇಕು ಅನ್ನೋ ಉದ್ದೇಶ ಇದರಲ್ಲಿ ಇದ್ರ ಇದು ಒಂದು ಭಾಗ. ನಾವು ನ- ಈ ನಿಮಗೆ ತಿಳಿದ್ರಂಗೆ ಶೌಚಾಲಯದ ಬಗ್ಗೆ ಹೇಳುವಂಥದ್ದು ನಮ್ಮ ಕಡೆ ಏನಿಲ್ಲ. ಆಮೇಲೆ ಮೂರನೇದಾಗಿ ಕೊಳಚೆ ನಿರ್ಮೂಲನೆ. ಕೊಳಚೆ ನಿರ್ಮೂಲನೆಯನ್ನು ನಾವು ಈಗ ನಮ್ಮಲ್ಲಿ ಆಲ್ಮೋಸ್ಟ್ ಆಲ್ ಊರಲ್ಲಿ ಎಲ್ಲ ಸಿ ಸಿ ರೋಡು ಎಲ್ಲ ಆಗ್ಯಾವು, ಬಟ್ ಗಟಾರಗಳನ್ನು ಸ್ವಚ್ಛವಾಗಿ ಇಟ್ಕೋಬೇಕು ಅನ್ನೋ ಈ ಶಿಬಿರದ ಒಂದು ಮೂರನೇ ಒಂದು ಉದ್ದೇಶ. ಹಾಗೆ ಆರೋಗ್ಯದ ಬಗ್ಗೆ ಅರಿವು. ಈಗ ಸುಮಾರು ಮಳೆ ಹೆಚ್ಚಿರೋದ್ರಿಂದ ಚಿಕನ್ ಗುನ್ಯ, ಆಮೇಲೆ ಇಂಥ ಇವು ಈ ಮಹಾಮಾರಿ ರೋಗಗಳು, ಡೆಂಗ್ಯೂ ಇಂಥವು ಬರೋದ್ರಿಂದ ಇವುಗಳನ್ನು ಸ್ವಲ್ಪ ನಾವು ಸ್ವಚ್ಛವಾಗಿ ಇಟ್ಕೋಬೇಕಂತ ತಿಳ್ಕೊಂಡು ಈ ಆರೋಗ್ಯದ ಅರಿವು ಕಾರ್ಯಕ್ರಮಗಳನ್ನು ಹೇಳ್ತೀವಿ. ಆಮೇಲೆ ಇನ್ನೊಂದು ವಿಶೇಷವಾಗಿ ಏಡ್ಸ್ ಏಡ್ಸ್ ಮತ್ತು ಗಣಜಲಿಗಳ ಬಗ್ಗೆ ತಿಳುವಳಿಕೆ ಅರಿವುಗಳನ್ನು ಈ ಈ ಶಿಬಿರದ ಒಂದು ಉದ್ದೇಶ. ಏನಪ್ಪಾ ಅಂತಂದ್ರೆ ನಾವು ಏಡ್ಸ್ ಅದು ಕಾಲಕ್ರಮ ಯಾವುದೋ ಒಂದು ರೀತಿಯಿಂದ ಏಡ್ಸ್ ಬಂದಿರ್ತೈತಿ, ದೂರ ಇಡೋದಾಗ್ಲಿ ಅಥವಾ ಅವ್ರ ಬಗ್ಗೆ ಅಸೂಯೆ.
ಅಂತ ಆಕಿ ಬಾಳ ಹೊಟ್ಟೆ ಸಂಕಟ ಆತಂತ. ಏನಾರ ಅಂದ್ರೆ ನಿನಗಂದಿಲ್ಲ ನಾ ಬೀಸುಕಲ್ ಹಾಡಾಡೀನಿ ಅಂತ ಹೊಳೆ ಬೀಳ್ತಾಳಲ್ಲ ಅಂತ ಆಕಿ ಬಾಳ ಜಾಣ ಇದ್ಲಂತ ಮಕ್ಕಳಾಗತ್ತ. ಆಕಿ ಒಂದಾಗಿರಪ್ಪ ಅಕ್ಕಿ ತಗೊಳ್ಳಂತ ಒಂದು ಬೀಸುಕಲ್ ತಗೊಳ್ಳಂತ. ಈಕೆ ಹತ್ತು ನುಡಿ ಹಾಡ್ದೆ ಅಷ್ಟು ಆಕೆ ಒಂದ ನುಡಿ ಹಾಡಿದ ಏಳು ಜನ್ಮಕ್ಕೆ ಆಕೆ ಸುದ್ದಿ ಇನ್ನೊಮ್ಮೆ ಈಕೆ ತೆಗೆದಿರಬಾರ್ದು. ಆಕೆ ಹಂಗ ಆಡ್ತಾ ಅಂತ ಲಕ್ಷ ಕೊಟ್ಟು ಕೇಳ್ರಿ. ತೆಂಗಿನಕಾಯಿ ಒಳಗ್ ಕೊಪ್ಪ. ಒಳ್ಳೆ ವಿದ್ಯೆಯನ್ನು ಕೊಡಬೇಕು, ಒಳ್ಳೆ ಸಂಸ್ಕಾರ ಕೊಡಬೇಕು. ಅಂದಾಗ ಮಾತ್ರ ನಮ್ಮ ಮಕ್ಕಳು ಶಾಣ್ಯರಕ್ಕರ. ಒಬ್ಬಾಕಿ ತಾಯಿ ಒಂದ ಗಂಡು ಮಗನ ಹಡೆದಿದ್ಲಂತ. ಮಗ ಒಂದ್ ಆರನೇ ಸಾಲಿಗೆ ಹೋಗಾಕ ಹತ್ತಿದ್ನಂತ್ರಿ. ಹೋಗುವ ಹೊತ್ನ್ಯಾಗ ಏನಾತಪ್ಪ ಅಂತಂದ್ರ ತಂದಿ ತೀರ್ಕೊಂಡ್ಬಿಟ್ನಂತ. ತಂದಿ ತೀರ್ಕೊಂಡಿಂದ ಮನ್ಯಾಗ ಜವಾಬ್ದಾರಿ ಇಲ್ದಂಗ ಆತಂತ. ತಾಯಿ ಮಾತು ಮಗ ಕೇಳಲಿಲ್ಲಂತ. ಒಬ್ಬನ ಮಗ ಸಾಲಿಗೆ ಹೋಗಾಕ ಹತ್ತಿದ್ನಂತ. ಸಾಲ್ಯಾಗ ಎಲ್ಲಾ ಮಕ್ಕಳು ಒಂದಕ್ಕೆ ಬಿಟ್ಟಾಗ ಆಡೋ ಹೊತ್ನ್ಯಾಗ ಇವ ಏನ್ ಮಾಡಿದ್ನಂತ, ಪೇನ್ಸೆ ತುಡುಗ್ ಮಾಡ್ಕೊಂಡ್ ಬಂದಂತ ಮನ್ಯಾಗ. ಒಂದು ಬಗಿಸಿ ತಂದೆ ನೋಡ್ಬೇ ಯವ್ವ, ಎಲ್ಲಾ ಹುಡುಗರದು ಪಾಟಿ ಕೈ ಚೀಲದಾಗ ತಗೊಂಬಂದಿನಿ ಅಂದಂತ. ಯಪ್ಪ ಅಂತವೆಲ್ಲ ಮಾಡಬಾರ್ದಪ್ಪ ಅಂತ ಸಣ್ಣ ಇದ್ದಾಗ ಬಡ್ದಿದ್ರೆ ಶಾಣನಕ್ಕಿದ್ದ ಹುಡುಗ. ಈ ಬೇಜಾತ್ ಬಿಡಿಯಪ್ಪ ಅಂತ ತಾಯಿ ತೆಗೆದು ಮನ್ಯಾಗ ಇಟ್ಕೊಂಡು. ಮತ್ತ ಮಾಸ್ತರ್ ಜನರದ ಹೆಡ್ ಮಾಸ್ತರ್ದ ಡ್ರಾ ಅಂತ ಇರ್ತೈತಲ್ಲ, ಆ ಡ್ರಾದಾಗ ಇವು ಇರ್ತಾವ ನೋಡು ಕಡುವ, ಆ ಕಡುವ ತೊಡು ಮಾಡಾಕತ್ತೀನಿ ನಾನು. ಇವನ್ನೆಲ್ಲ ಯಾಕೆ ತರ್ಬೇಕಪ್ಪ, ತರಬಾರ್ದು ಅಂತವೆಲ್ಲ ಸಣ್ಣ ಇದ್ದ ಬಡ್ದಿದ್ರೆ ಬಿಡ್ತಿದ್ದ. ಅದನ್ನ ಯಾಕೆ ಅಲ್ಲಿ ಕುಡಿಯಪ್ಪ, ತಂದಿದ್ ಭಾಳ ಚಲೋ ಆತು, ಬಗಸ್ಗಟ್ಲೆ ತಂದಿ ಚಲೋ ಆತು ಬಿಡು ಅಂತ. ಮತ್ತ ಏನ್ ಮಾಡಕತ್ತಿನಪ್ಪ ಹುಡುಗ ಅಂದ್ರ, ಮನೆಯೇ ಮೊದಲ ಪಾಠಶಾಲಿ, ಆಮೇಲೆ ಹೊರಗಿನ ಸಾಲಿ. ಇದನ್ನ ಲಕ್ಷ ಕೊಟ್ಟು ತಿಳ್ಕೊಳ್ಳಿ ಸಾಲಿ ಮಕ್ಕಳು. ಆಗಿಂದ ಏನಾತಪ್ಪ ಅಂತಂದ್ರ, ಹೆಡ್ ಮಾಸ್ತರ್ ರೂಮ್ ಬೇರೆ ಇರ್ತೈತ್ರಿ ಸಾಲಿ ಒಳಗ. ಹೆಡ್ ಮಾಸ್ತರ್ ಅಂದ್ರೆ ಅಷ್ಟು ಮಾಸ್ತರ್ ಮೇಲೆ ಇರ್ತಾರ ನೋಡಿ, ಅವ್ರಿಗೆ ಹೆಡ್ ಮಾಸ್ಟರ್ ಅಂತಾರ. ಅವ್ರ ರೂಮಿನ್ಯಾಗ ರೆಸ್ಟ್ ತಗೊಳಕ್ ಬ್ಯಾಸಗಿ ದಿನ ಅಂಗಿ ಕಳೆದು ಗುಟ್ಟಕ್ಕೆ ಹಾಕಿ ಒಂದ್ ತಟಗ ರೆಸ್ಟ್ ತಗೊಂಡಿದ್ರಂತ ಅವ್ರು, ಮಕ್ಕೊಂಡಿದ್ರಂತ. ಅವ ಏನ್ ಮಾಡಕತ್ತಿದ ಹುಡುಗ, ಮನ್ಯಾಗ ಬಿಗುವ ಇಲ್ಲಲ್ಲ, ತಾಯಿ ಮಾತು ಕೇಳಲಿಲ್ಲ. ಏನ್ ತಂದಿದ್ದು ತಾಯಿ ಬೇಕೋ ಅಂದ್ಲು ತಾಯಿ. ಇವ ಏನ್ ಮಾಡಕತ್ತಿದ, ಹೆಡಮಸ್ತರ್ ಕಿಸೆದ ಅಂದು ರೊಕ್ಕ ತುಡು ಮಾಡಕತ್ತಿದ. ಯಾರು ಇಲ್ದಾಗ ತಗೊಂಡೋಗಿ ಮನಿಗೆ ತಾಯಿ ಕೊಟ್ಟನಂತ. ಇದನ್ನ ಎಲ್ಲಿಂದ ತಂದೆ ಏಪ ಇಷ್ಟು ರೊಕ್ಕ ಯಾಕೆ ತರ್ಬೇಕಾಯ್ತು ಅಂತೇಳಿ ಸಣ್ಣ ಇದ್ದ ಬಡ್ದಿದ್ರೆ ಬಿಡ್ತಿದ್ದ ಆ ಹುಡುಗ ಆ ಚಾಳಿನ. ಬೇಷ್ ಆತ್ ಬಿಡಿಯಪ್ಪ, ಬೇಷ್ ತಂದಿ ಬಿಡು ಅಂತ ಮತ್ತದ ಅದನ್ನು ತಗೊಂಡ್ ಒಳಗ ಇಟ್ಲ ಅಂತ ಮನ್ಯಾಗ. ಮತ್ ಏನ್ ಮಾಡಕತ್ತಿಂದಂತ, ಮಣಿ ತುಡುಗ್ ಮಾಡಕತ್ತಿಂದಂತ. ಎರಡು ಮಣಿ ತುಡುಗ್ ಮಾಡ್ಕೊಂಬಂದಂತ ದಕ್ತಂತ. ಮೂರನೇ ಮಣಿ ಯಾರು ಇಲ್ಲ ಅಂತ ಹೋಗಿ ಕದ್ಕೊಳ್ಳೋ ಹೊತ್ನ್ಯಾಗ ಮಣಿ ಮಾಲಕನ ಕೈ ಸಿಕ್ಕ ಬಿದ್ದಂತ. ಅವ ಏನ್ ಮಾಡಿದ್ನಂತ, ಕಂಪ್ಲೇಂಟ್ ಕೊಟ್ಟನಂತ. ಅದು ಕೋರ್ಟ್ ಕಚೇರಿ ಮಠ ಹೋತಂತ. ಈಗ ಯಾವ್ದ್ರ ಒಂದು ಕೆಲಸ ಮಾಡಿದ್ರೆ, ನೌಕರಿ ಮಾಡಿದ್ರೆ, ಜಾಬ್ ಮಾಡಿದ್ರೆ ಕೊಡ್ತೀನಿ ಅಂತ ಕಣ್ ನೀವು. ಈಗ ಅವರು ಶಾನ್ಯರಾಗ್ಯಾರ ಹೆಣ್ಣುಡ್ರು. ಒಬ್ರಿಗೆ ಮನ್ಯಾಗ ಹೋಗಿ ಅವ್ರ ಕೈಯನ್ನ ಹಾಳಾಗಿ ಯಾಕೆ ದುಡಿಬೇಕಂತಂದು ಸ್ವತಂತ್ರ ಜೀವನ ಮಾಡ್ತೀವಿ ಅಂತ ಸಾಲಿ ಕಲಿತು ವಿದ್ಯೆ ಕಲಿತ ಎಸ್ ಎಸ್ ಎಲ್ ಸಿ ಮುಗಿದ್ಬಿಟ್ಟು ಅವ್ರಿಗೆ ನೌಕರಿ ಬರಕತ್ತೈತಿ. ಈಗ ಸರ್ಕಾರ ವಿದ್ಯೆಕ ಅಷ್ಟು ಬೆಲೆ ಕೊಡ್ತೈತಿ. ಯಾ ಹೆಣ್ಣು ಮಕ್ಕಳು ಕಷ್ಟ ಬಿಟ್ಟು ಕಲಿತೀರಿ, ನಿಮ್ಗೆ ಒಳ್ಳೆ ಸುಖ ಸಿಗ್ತೈತಿ, ಒಳ್ಳೆ ಗಂಡ್ರು ಸಿಗ್ತಾರ, ನೌಕರಿ ಗಂಡ್ರು ಸಿಗ್ತಾರ. ಮತ್ತ ಇಬ್ರು ನೌಕರದಾರ ಆದ್ರ ಮತ್ತೆ ಅಡಿಗೆ ಮಾಡೋರು ಯಾರಂದ್ರ ಆಳನು ಸಿಗ್ತೈತಿ ನಿಮಗ. ಯಾಕ ಡ್ಯೂಟಿ ಮಾಡ್ತೀರಿ ಇಬ್ರು, ಕೈಯಾಗ ಅಡಿಗೆ ಮನ್ಯಾಗ ಒಂದು ಆಳುನು ಇರ್ತೈತಿ. ನೀವು ಆಟ ಕಲ್ತಾ ಕಲ್ತಿರ್ತೀರಿ, ಡ್ಯೂಟಿಗೆ ಹೋಗುತ್ತಲೇ ಮಾಡ್ಕೊಂಡು ಅಡಿಗೆ ಮಾಡ್ಕೊಂಡು ಡ್ಯೂಟಿಗೆ ಹೋಗ್ತೀರಿ ಗಂಡ ಹೆಂಡ್ರು. ಅದಕ್ಕೆ ನಮ್ಮ ಮಕ್ಕಳು ವಿದ್ಯಾವಂತರಾಗ್ರಿ, ಸಾಲಿ ಕಲೀರಿ. ಆ ವಿದ್ಯೆ ಇದ್ರೆ ಯಾರು ಕಸ್ಕೊಳಕ್ ಬರುದಿಲ್ಲ ಏನ್ರಿ. ಅದಕ್ಕೆ ನಾನು ವಿದ್ಯೆ ಕಲೀಲಿಲ್ಲ, ಶಾನೆ ಆಗ್ಲಿಲ್ಲ, ಆದ್ರ ಸಾಲಿ ಕಲೀಲಿಲ್ಲದಕ್ಕಂದ್ರ ಈ ಬರೀ ಕಲೆ ಅಷ್ಟ ಕಲ್ತೀನಿ ನಾನು. ಜಾನಪದ ಕಲ್ತಿದ್ಕ, ಒಳ್ಳೆ ಒಳ್ಳೆ ಜಾನಪದವನ್ನು ಕಲ್ತಿದ್ಕ, ಆಧ್ಯಾತ್ಮಿಕದ ಪದ ಕಲ್ತಿದ್ಕ ನಾ ಈಗ ಎಲ್ಲಿ ಮಾಡೀನಪ್ಪ ಅಂದ್ರ ಪ್ರಶಸ್ತಿ ಕೊಟ್ಟರ ಅಂಕ್ಲಿ ಮಠದ ಅಜ್ಜರ ಕೊತಬಾಳದಾಗ ನಾ ಪ್ರಶಸ್ತಿ ಪಡೆದೀನಿ. ಅದಕ್ಕೆಲ್ಲ ಇಂಥ ಕಾರ್ಯಕ್ರಮದ ಕರೆಸಿ ನನ್ನ ಕಡೆಯಿಂದ ಒಂದೆರಡು ಉಪದೇಶದ ಮಾತು ಹೇಳ್ಸ್ತಾರ, ಒಳ್ಳೆ ಒಳ್ಳೆ ಹಾಡು ಕಥೆಗಳನ್ನು ಹೇಳ್ಸ್ತಾರ. ಅದಕ್ಕೆ ಒಂದು ಹಾಡು ಹೇಳ್ತೀನಿ ನಿಮ್ಮ ಮುಂದೆ ಸರಸ್ವತಿ ಮೇಲೆ. ಎಲ್ಲಾರ ನಿಮಗ ಫಸ್ಟ್ಗೆ ಆ ಸ್ವಾಗತ ಗೀತೆ ಹಾಡು ಅಂತಾರಲ್ಲ, ಅವಾಗ ಇದನ್ನ ಹಾಡಕ್ಕೂ ಬರ್ತೈತೆ ನಮ್ಮ ತಾಯಂದಿರಿಗೆ, ಮಕ್ಕಳಿಗೆ. ಈ ಹಾಡು ಎಷ್ಟು ಅರ್ಥ ಐತಿ ತಿಳ್ಕೊರಿ. ನಾ ಸಾಲಿ ಕಲೀಲಿಲ್ಲ, ಅದಕ್ ಮೇಲೆ ಆ ಸರಸ್ವತಿ ಮೇಲೆ ಹಾಡು ಹೇಳ್ತೀನಿ, ಹಾಡು ಕಟ್ಟೀನಿ ನಾನು. ಏನ್ರಿ ಸ್ವಂತ, ಆದ್ರೆ ನಾ ಓದ್ಯಾವಲ್ಲ ಬರ್ದಾವಲ್ಲ, ನೆನಪಿನ ಶಕ್ತಿ ಮೇಲೆ ವಿಚಾರ. ಒಂದು ಬೆಳ್ತಾನ ಆದ್ರೂ ಇನ್ನೂ ಉಳಿತಾವ ನನ್ನ ಹಾಡು. ಆದ್ರೆ ಇನ್ನು ನಾನಾ ಶಾಣೆ ಅನ್ನಬಾರ್ದಂತ ಕಲಾವಿದರು. ಸಮುದ್ರ ಸಾಗರ ಅಂತದು. ಈ ಹಾಡಿನೊಳಗೆ ಎಷ್ಟು ಅರ್ಥ ಐತಿ ತಿಳ್ಕೊರಿ. ಇಷ್ಟು ಮಕ್ಕಳದ್ರಿ ನೀವು ಹೇಳ್ತೀರ, ಒಂದ್ ಮಾತು ಹೇಳ್ತೀನಿ. ಸರಸ್ವತಿ ಹಿರಿಯಕ್ಕೆ ಏನ ಲಕ್ಷ್ಮಿ ಹಿರಿಯಕ್ಕೆ? ಹಾ, ಹಿಂಗ ಸರಸ್ವತಿ ಇತ್ತಂದ್ರ ಲಕ್ಷ್ಮಿ ತಾನಾಗಿ ಬರ್ತಾಳ. ಅದಕ್ಕೆ ಅವ್ರು ಸರಸ್ವತಿ ಅಕ್ಕ ತಂಗಿ ಇದ್ದಂಗ. ಆಕ ಸರಸ್ವತಿ ಮೇಲೆ ಒಂದು ಹಾಡು ಹೇಳ್ತಾ ಇದ್ದೀನಿ. ಆಮೇಲೆ ಉಳ್ಕೆದ ಪದ ಜಾನಪದ ಆಮೇಲೆ ಹಾಡ್ತೀನಿ. ಯಾಕಂದ್ರೆ ಮಂದಿ ಬಾಳ ಅದಾರ ಹಿರಿಯರು, ಅವ್ರು ನಂಬಿಕಿನ ಎರಡು ತಿಳುವಳಿಕಿದ್ದು ಮಾತು ಮಾತಾಡುವರದಾರ. ನನ್ನ ಇವು ಎಷ್ಟ ಅಳಿಲ ಸೇವೆ ಇವೆರಡು ಮಾತು. ಅದಕ್ಕೆ ಇದೊಂದು ಸರಸ್ವತಿ ಮೇಲೆ ಹಾಡು ಹಾಡಿ ಮಾತು ಉಳಿಕೆದ ಹಾಡು ಹಾಡ್ತೀನಿ, ಲಕ್ಷ ಕೊಟ್ಟು ಕೇಳ್ರಿ. ಬಾರಿ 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 ಶಾರದೆ ನೀಡು ನಮಗೆ ಜ್ಞಾನ ಸುದಿ, ಅಜ್ಞಾನದ ಅಂಧಕಾರ ನಳಿಸು ಬಾರಿ, ಸುಜ್ಞಾನದ ವಾಕ್ಯವನ್ನು ನುಡಿಸು ಬಾರಿ. ಬಾರಿ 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 ಶಾರದೆ ನೀಡು ನಮಗೆ ಜ್ಞಾನ ಸುದಿ, ಗ್ರಂಥಗಳ ಸಾಲಿನಲ್ಲಿ ಹರಿದು ಬಾರಿ, ಕಾವ್ಯದ ಕಡಲಲ್ಲಿ ತೇಲಿ ಬಾರಿ. ಗ್ರಂಥಗಳ ಸಾಲಿನಲ್ಲಿ ಹರಿದು ಬಾರಿ, ಕಾವ್ಯದ ಕಡಲಲ್ಲಿ ತೇಲಿ ಬಾರಿ. ಬಾರಿ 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 ಶಾರದೆ ನೀಡು ನಮಗೆ ಜ್ಞಾನ ಸುದಿ, ಹಿರಿಯರ ಮಾತಿನಲ್ಲಿ ತೇಲಿ ಬಾರಿ, ಕಿರಿಯರ ಕಣ್ಣಿನಲ್ಲಿ ನುಸುಳಿ ಬಾರಿ. ಬಾರಿ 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 ಶಾರದೆ ನೀಡು ನಮಗೆ ಜ್ಞಾನ ಸುದಿ, ಅಜ್ಞಾನದ ಅಂಧಕಾರ ನಳಿಸು ಬಾರಿ, ಸುಜ್ಞಾನದ ವಾಕ್ಯವನ್ನು ನುಡಿಸು ಬಾರಿ. ಜಾತಿ ಭೇದ ಇಲ್ಲವೆಂದು ಹೇಳು ಬಾರಿ, ನಾವೆಲ್ಲ ಒಂದೇ ಅಂದು ಸಾರು ಬಾರಿ. ಬಾರಿ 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 ಶಾರದೆ ನೀಡು ನಮಗೆ ಜ್ಞಾನ ಸುದಿ, ಜ್ಞಾನ ಸುದಿ, ಜ್ಞಾನ ಸುದಿ.
ಸರಸ್ವತಿಗೆ ಜಾತಿ ಬಿನ್ನು ಭೇದ ಇಲ್ಲ ಏನ್ರಿ, ಹೌದಿಲ್ರಿ? ಅದಕ್ಕ ಸರಸ್ವತಿ ಮೇಲೆ ಹಾಡಾಡಿದೆ. ಆಮೇಲೆ ಮತ್ತ ಅವ್ರ ಕರೆದಾಗ ಊರ್ದಾಗ ಉಪ್ಪಿನಕಾಯಿ ಇದ್ದಂಗ ಆಗಾಗ ಬಂದು ನಗಸು ಹಾಡದವು, ಗಂಡನ ಮನಿ ಹಾಡದವು, ತವ್ರ ಮನಿ ಹಾಡದವು. ಆಮೇಲೆ ಬರ್ತಾ ಇದ್ದೇನೆ ಬಂಧುಗಳೇ. ಈಗಿಷ್ಟ ಅಲ್ಲಿ ಸೇವೆ ನಿಮ್ ಮುಂದೆ ಹೇಳಿದಕ್ಕ ನನ್ನ ತೊದಲ ನೋಡಿ ತಪ್ಪಾಗಿದ್ರೆ ಕ್ಷಮಿಸ್ರಿ ಅನ್ನುವಂಥದಕ್ಕೆ ಅವರು ಸಿಟ್ಟಿಗೆ ಅದು ಬಡಿತಾರ. ನಮ್ಮ ತಂದೆ ಸ್ವರೂಪ ಅಂತ ತಿಳ್ಕೊಬೇಕು. ನಮ್ಮ ಮಕ್ಕಳು ಶಾನ್ಯಾರಾಗ್ಲಿ ಅಂತ ಬಡಿತಾರಲ್ಲ ಆ ಮಕ್ಕಳಿಗೆ ಅವ್ರ ಗುರುಗಳು ಅಂದ್ರೆ ಒಂದು ತಂದೆ ಸಮ ಅಂತ ತಿಳ್ಕೊಬೇಕು ನಾವು. ಆ ಸ ಮಸ್ತರ್ ಸಿಟ್ಟದಾರ ಅಂತಂದು ತಪ್ಪು ತಿಳ್ಕೊಬಾರ್ದು. ನಮ್ಮೂರಾಗ ಏನ್ ಮಾಡಿದ್ರು, ತಳವಾರ್ ಸರ್ ಸಿಟ್ಟದಾರ ಅಂತ ತಿಳ್ಕೊಂಡು ಮನೆಗೆ ಹೋಗಿ ಪಾಲಕರ್ ಕರ್ಕೊಂಡ್ಬಂದು ತಂದೆ ಮಕ್ಕಳು ಕೂಡ ಆ ಮಾಸ್ತರ್ನ ಬಡದ್ರು. ಏನ್ರಿ ಅಂತ ಜನ ಅದಾರ ನಿಮ್ಮೂರಾಗ? ಏನ್ ಹಂಗಿಲ್ಲ, ಚಿಕ್ಕಮಣ್ಣೂರಾಗ ನಮ್ಮೂರಾಗ ಅದಾರ. ಹಂಗಾಗಿ ಮಾಸ್ತರ್ ಜನರು ಬಡದಿಂದ ಏನ್ ಮಾಡಿದ್ರು ಮಾಸ್ತರು, ಬೆಳತನ ಇದ್ದು ನಮ್ಮ ಮಕ್ಕಳಿಗೆ ವಿದ್ಯೆ ಕಲಿಸ್ಬೇಕಂತೇಳಿ ಒಂದೊಂದ್ ವಾರ ಗಂಟ್ಲೆ ವಸ್ತಿ ಇದ್ದಿದ್ದ ಕಲಿಸ್ತಿದ್ರು. ಅಂತ ಮಾಸ್ತರ್ ಜನರು ಏನ್ ಮಾಡಕತ್ತಿದ್ರು ಈಗ ನಮ್ಮ ಊರಾಗ? ಡ್ಯೂಟಿ ಹಗಲೇ ಡ್ಯೂಟಿ ಮಾಡೋರು ಚಂದ ಜನಗಳು ತಮ್ಮ ತಮ್ಮ ಊರಿಗೆ ಹೋಗ ಬೇಡಕತ್ತಿದ್ರು. ಹಂಗಾಗಿ ಮಕ್ಳು ಏನಾಗಕತ್ತಿತ್ತು, ಉಡಾಳಾಗಕತ್ತಿದ್ವು. ಅದಕ್ಕ ಬಂಧುಗಳೇ, ಯಾವಾಗ್ಲಿ ನಮ್ಮ ಮಕ್ಕಳಿಗೆ ಮನೆಯ ಮೊದಲ ಪಾಠಶಾಲಿ, ಆಮೇಲೆ ಹೊರಗಿನ ಸಾಲಿ. ಮಸ್ತರ್ ಜನರಿಗೆ ಹೆದರುವಂತ ಮಕ್ಕಳು ಈಗಿಲ್ಲ. ಮೊನ್ನೆ ಹೊಳೆಯಲ್ಲಿರ್ಗು ಇದ್ದೆ ಸಂತಿಗೆ, ನಾಲ್ಕು ಬಂಗಾರದಂತ ಹುಡ್ರು, ಇಂಥ ವಯಸ್ಸಿನಂತ ಹುಡ್ರು, ಈಗೇನು ಇಡೇ ಮಾಡ್ಕೊಂತಾನಲ್ಲಿ ಹುಡುಗ, ಇಂಥವ ನಾಲ್ಕು ಹುಡ್ರು ಗಣ ದುಂಡನ ಮಾರಿ ಗಣ ಚಂದ ಇದ್ರು ಅವರು. ಅವ್ರ ಕಿರಾಣಿ ಅಂಗಡಿ ಅಂತಕ, ಪಾನಿನ ಅಂಗಡಿ ಅಂತಕ ಮನುಷ್ಯ, ಅಂಗಡಿ ಮನುಷ್ಯ ಏನ್ ಮಾಡ್ತಿದ್ದ, ತೆಲುಮುಂಗಿಗೆ ಹಾಕಿ ಒಂದ್ ಅಳತಿ ತಿಕ್ತಿದ್ದ, ಮಾರ್ಲಿ ತಿಕ್ಕಿದ ಹಂಗ. ಅದ್ರ ಹೆಸರು ಏನಯ್ಯಪ್ಪ ಅಂದೆ ಅಂಗಡಿ ಅವಂಗ. ಅದ್ರ ಹೆಸರು ಮಾವಾರಿ ಅಂದವ. ಮಾವಾರಿ ಅಂತಿದ್ದ ಹಿಂಗ ಮಾರ್ಲಿ ತಿಕ್ಕದಂಗ ತಿಕ್ತಿದ್ದ. ನೀವ್ ಎದಕ್ ನಿಂತಿರಪ್ಪ ಸಾಲಿ ಮಕ್ಕಳು ಬಂಗಾರ ಆಗಿರ ನಾಲ್ಕು ಮಕ್ಕಳು ಅಂತ ನಾ ಅಂದೆ ಹುಡುಗರಿಗೆ. ಏನ್ರಿ ನೀವ್ ಎದಕ್ ನಿಂತಿರಿ ತಮ್ಮ ಅಂತ. ಆ ಮಾವನಿ ಸೊಳಕ್ ನಿಂತೀರಿ ಅಜ್ಜರ್ ಅಂದ್ರ ಅವ್ರು. ಅಲ್ಲಯ್ಯಪ್ಪ, ಆರೋಗ್ಯಕ್ಕೆ ಹಾನಿಕರ ಅಂತಾರ ಸಾಲಿ ಮಕ್ಕಳು, ನೀವು ತುಂಬಿದಗಲ್ಲ ಬಂಗಾರ ಇದ್ದಂಗ ಇರ್ಬೇಕು ನೀವು ಸಾಲಿ ಮಕ್ಕಳು ಅಂತ ನಾ ಅಂದೆ. ರೊಕ್ಕ ನಿಮ್ಮ ಅಪ್ಪ ಕೊಡ್ತಾರ ಅಂದ್ರ ಹುಡ್ರು ಎಡ್ಕ ತಪ್ಪಾತ್ರಿ ನಂದಂದೆ. ಅದಕ್ಕೆ ಬಂದವಳೆ, ಈಗಿನ ಮಕ್ಕಳು ಬುದ್ಧಿ ಹೇಳಕ್ ಹೋದ್ರ ಗುದ್ದಾಡುಂಬ ಅಂತಾರ. ಅದಕ್ಕೆ ನೀವು ಎಷ್ಟು ಶಾನ್ಯರಾಗ್ಬೇಕಪ್ಪ ಅಂತಂದ್ರೆ ಅಟ್ ಶಾನ್ಯರಾಗ್ಬೇಕು ಗಂಡು ಮಕ್ಕಳು. ಈಗ ಹೆಣ್ಮಕ್ಳು ಶಾನ್ಯರಾಗಿ ಏನ್ ಮಾಡಕತ್ತಾರ, ಬರೇ ಪಿ ಯು ಸಿ ಮುಗಿಸ್ತೇವ್ರು. ನಮ್ಮ ಊರಾಗ ತಟಗೈತ ಹುಡುಗಿ, ಇಟ ಇಟ ಐತಿ ಹುಡುಗಿ. ಆ ಹುಡುಗಿ ಡ್ಯೂಟಿ ಮಾಡಕ್ ಬಂದಾಳ ನಮ್ಮ ಊರಾಗ, ಪೋಸ್ಟ್ ಮಾಡಿ ನೌಕರಿ ಮಾಡ್ತಾ. ಅತ್ತ ಬೈಲಂಗುಲ್ ಕಡೆ ಇದಾಕೆಂತ ಹೆಣ್ಮಗಳು. ಅದಕ್ಕ ಹೆಣ್ಮಕ್ಳಿಗೆ ಯಾಕೆ ನೌಕರಿ ದೌಡು ಬರ್ತೈತೆ ಅಂತ ನೀವು ಗಂಡು ಮಕ್ಳು ಸಂಕಟ ಬಿಡಬೇಡ್ರಿ. ಅವ್ರ ಕಷ್ಟ ಬಿಟ್ಟು ಕಲ್ತಿರ್ತಾರ, ಅಷ್ಟು ವಿದ್ಯೆ ಕಲ್ತಿರ್ತಾರ. ಎಸ್ ಎಸ್ ಎಲ್ ಸಿ ಮುಗಿದ್ಬಿಟ್ಟು ಹೆಣ್ಮಕ್ಳಿಗೆ ನೌಕರಿ ಬರಾಕತ್ತೈತಿ. ಈಗ ನಮ್ಮೂರ ಪೋಸ್ಟ್ ಮಾಡಿ ನೌಕರಿ ಮಾಡ್ತಾರ, ರೋಣದಾಗ ತಲಾಟಿ ನೌಕರಿ ಮಾಡ್ತಾರ ಹೆಣ್ಮಕ್ಳು. ಗಂಡು ಮಕ್ಳು ಏನ್ ಬಿದ್ದಿರಿ ನೀವು, ಚಟಕ್ ಬಿದ್ದಿರಿ, ಅದಕ್ಕೆ ನೀವು ಕೆಡಾಕತ್ತೀರಿ ಗಂಡು ಮಕ್ಕಳು. ನೀವು ತಪ್ಪು ತಿಳ್ಕೊಬೇಡ್ರಿ ನನಗ.
ಈರಣ್ಣ ಹಿಂಗಂತ ನನ್ ತಪ್ಪು ತಿಳ್ಕೊಬೇಡ್ರಿ, ನೀವಲ್ಲ ಕುಂಬಳಕಾಯಿ ಕಾಳ ಅಂದ್ರೆ ಹೆಗಲ್ ಮುಟ್ ನೋಡ್ಕೋಬೇಡ್ರಿ. ಈಗಿನ ಮಕ್ಳಿಗೆ ಹೇಳ್ತೀನಿ ನಾನು, ಏನ್ರಿ, ಯಾವಾಗ್ಲಿ ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಸಿರಿ ಸಂಪತ್ತು. ಆರೋಗ್ಯದಕ್ಕಿಂತ ಹೆಸರು ಯಾವುದೂ ಇಲ್ಲ. ಈಗ ನನಗೆ ಬುದ್ಧಿ ಈಗ ಬರಾಕತ್ತೈತಿ. ನಾವು ಸಣ್ಣರಿದ್ದಾಗ ಸಾಲಿಗೆ ಹೋಗುವಾಗ ಜಗ್ಗು ಕಲಿಸುವಂತ ಮಾಸ್ತರ್ ಇದ್ರು ಕಲಿಬೇಕು ಅನ್ನೋ ಆಸೆ ಇತ್ತು. ನಮ್ಮವರು ಬಡತನ ಬಾಳ ಬಡತನ ಬಾಳ ಕೆಟ್ಟ, ಹೊಲಕ್ಕೆ ಹೋಗುಂಬ ಅಂತ ಕರ್ಕೊಂಡು ಹೋಗ್ತಿದ್ರು. ಏನ್ರಿ, ಹತ್ತಿ ಕಡಿಗೆ ಕೀಳಾಕ, ಕಸ ತೆಗ್ಯಾಕ, ಬುಡ್ಡಿ ಬಿಡ್ಸಾಕ, ಹತ್ತಿ ಬಿಡ್ಸಾಕ, ಶೇಂಗಾ ಕೀಳಾಕ ಕರ್ಕೊಂಡು ಹೋಗಾಕತ್ತಿದ್ರು. ಬಡತನ ಬಾಳ ಕೆಟ್ಟದ್ದು. ಏನ್ರಿ, ನಾವು ಕಿಚಡಿ ಊಟ ಮಾಡ್ತಿದ್ವಿ. ಶ್ರೀಮಂತರು ಅನ್ನ ಅನ್ನ ಉಂತಿದ್ರು, ಅಕ್ಕಿ ಅನ್ನ ಉಂತಿದ್ರು. ನಾವು ಶ್ರೀಮಂತರ ಮನೆ ದುಡಿಯಾಕ ಹೋದ್ರ ಒಂದು ದಿವ್ಸಕ್ಕ ದೀಡ್ ರೂಪಾಯಿ ಪಗಾರ. ಹಗಲೆಲ್ಲ ಅವ್ರ ಮನೇನ ಹಾರೆ ಮಾಡ್ಬೇಕು. ದೀಡ್ ರೂಪಾಯಿದ ದುಡ್ದಂತ ಜೀವನ. ಅದಕ್ಕೆ ನಾ ಸಾಲಿ ಕಲೀಲಿಲ್ಲ. ಕಲೀಲಿಕ್ರೆ ಏನಾತು, ನೆನಪಿನ ಶಕ್ತಿ ಮೇಲಿ ವಿಚಾರ. ಒಟ್ಟ ಸಾಲಿ ಕಲ್ತಿಲ್ಲ. ಮತ್ ನಾನು ಹೆಬ್ಬಟ್ಟಿನ ಸಹಿ ಮತ್ತೆ ಇದ್ದಿದ್ದು ಹೇಳ್ಬೇಕು ನಿಮ್ ಮುಂದೆ. ಏನ್ರಿ, ಹಿಂಗಾಗಿ ಆ, ಸಣ್ಣಂದಿರ್ತ್ಲೆ ಹೊರಕ್ ಹೋಗಾಕ ಹಾಡ್ ಕಲ್ಕೊಂಡೆ. ಜಾನಪದ, ಸೋಬಾನ್ ಪದ, ತತ್ವದ ಪದ, ಭಜನಿ ಪದ ಕಲ್ಕೊಂಡು ನಾ ಏನು ಓದ್ಯವಲ್ಲ ಬರ್ದವಲ್ಲ, ಭಯಪಟ್ಲೆ ಹಾಡ್ತೀನಿ ನಾನು. ಒಂದಿನ ಬೆಳತಾನಾದ್ರೂ ಇನ್ನೂ ಉಳಿತಾವ ಹಾಡು. ಅದಕ್ಕ ವಿದ್ಯೆ ಕಲೀಲಿದ ಮಕ್ಕಳು, ವಿದ್ಯೆ ಕಲಿತ್ರೆ ನೀವು ಮುಂದಕ್ಕೆ ಬರ್ತೀವಿ. ಅದಕ್ಕೆ ಹೆಣ್ಣು ಮಕ್ಕಳಿಗೆ ಯಾಕೆ ಅಕ್ಕಿ ಶಾಣೆ ಅಲ್ಲ ಅಂತ ಗಂಡು ಮಕ್ಕಳು ಸಂಕಟ ಬಿಡಬೇಡ್ರಿ. ಅವ್ರು ಹಗಲಿ ರಾತ್ರಿ ಕಣ್ಣಿನ ನಿದ್ದಿಲ್ದಂಗೆ ಅವ್ರು ಕಲ್ತಿರ್ತಾರೆ. ಅದಕ್ಕೆ ಎಸ್ ಎಸ್ ಎಲ್ ಸಿ ಕಲ್ತ್ ಕೊಟ್ಲೆ ನೌಕರಿ ತಗೊಂತಾರ. ಅವ್ರಂಗ ನಿಮಗೂ ಛಲ ಇರ್ಬೇಕು ಗಂಡು ಮಕ್ಕಳಿಗೆ. ಬರೀ ಗಂಡು ಮಕ್ಕಳು ಹೆಣ್ಮಕ್ಳನ್ನ ಹೇಳ್ತೀರಿ, ಗಂಡು ಮಕ್ಕಳು ಹೇಳವಲ್ರಿ ಅನ್ನೋಲ್ರಿ. ಗಂಡು ಮಕ್ಳು ಏನ್ ಮಾಡ್ಬೇಕಪ್ಪ ಅಂದ್ರ ನೀವು ತಲ್ಬಿಗೆ ಬಲಿ ಆಗಬಾರ್ದು ಅಂದ್ರೆ ನೀವು ಚಲೋ ಅಕ್ಕಿರಿ. ಈಗಲ ಮಕ್ಕಳು ನೋಡ್ಬೇಕ್ರಿ, ತರ್ತದಾಗಿರ್ತಾರ. ಹಲ್ಲು ಅನ್ನೋದು ಆ ನೀರಾಗಿರ್ತದಲ್ಲ ಪಾಟನಿಗೆ ಹಂಗ ಹೌಸ್ ಗಟ್ಟಿರ್ತಾವ ಒಬ್ಬೊಬ್ಬ ಹುಡುಗರು. ನೀವಲ್ಲವಾ ನಮ್ಮೂರ್ ಕಡೆಪ್ಪ ಮಾರಾಯ, ಮತ್ತ ನಾನು ಮುಂಜಾನೆ ಮತ್ ಬಡ್ದಿರಿ. ತಲುಪ್ ಮಾಡ್ಬೇಡ್ರಿ. ತಲುಪು ಯಾಕೆ ನಿಮ್ಮನ್ನ ಕೆಡಿಸ್ತಾವಪ್ಪ ಅಂತಂದ್ರೆ ನಿಮ್ ಜೀವನ ಹಾಳು ಮಾಡ್ತಾವ ಇಷ್ಟೇ. ಅದಕ್ಕೆ ಆರೋಗ್ಯವೇ ಭಾಗ್ಯ, ಆರೋಗ್ಯವೇ ಸಿರಿ ಸಂಪತ್ತು ಗಂಡು ಮಕ್ಕಳಿಗೆ. ಏನ್ರಿ, ಅದಕ್ಕ ಈಗ ಹಿಂಗಾಗಿ ನಮ್ಮೂರಾಗ ವರ ಲಾರ್ಗಂಟ್ಲೆ ಅದವು, ಕಣ್ಣಿನ ಸಿಗುವಲ್ಲು. ಯಾಕ ಈಗ ಯಾವ್ದ್ರ ಒಂದು ಕೆಲಸ ಮಾಡಿದ್ರೆ, ನೌಕರಿ ಮಾಡಿದ್ರೆ, ಜಾಬ್ ಮಾಡಿದ್ರೆ ಕೊಡ್ತೀನಿ ಅಂತಾರ ಕಣ್ಣು ನೀವು. ಈಗ ಅವರು ಶಾನ್ಯರಾಗ್ಯಾರ ಹೆಣ್ಣುಡ್ರು. ಒಬ್ರಿಗೆ ಮನ್ಯಾಗ ಹೋಗಿ ಅವ್ರ ಕೈಯನ್ನ ಹಾಳಾಗಿ ಯಾಕೆ ದುಡಿಬೇಕಂತಂದು ಸ್ವತಂತ್ರ ಜೀವನ ಮಾಡ್ತೀವಿ ಅಂತ ಸಾಲಿ ಕಲಿತು ವಿದ್ಯೆ ಕಲಿತ ಎಸ್ ಎಸ್ ಎಲ್ ಸಿ ಮುಗಿದ್ಬಿಟ್ಟು ಅವ್ರಿಗೆ ನೌಕರಿ ಬರಾಕತ್ತೈತಿ. ಈಗ ಸರ್ಕಾರ ವಿದ್ಯೆಕ ಅಷ್ಟು ಬೆಲೆ ಕೊಡ್ತೈತಿ. ಯಾ ಹೆಣ್ಣು ಮಕ್ಕಳು ಕಷ್ಟ ಬಿಟ್ಟು ಕಲಿತೀರಿ, ನಿಮ್ಗೆ ಒಳ್ಳೆ ಸುಖ ಸಿಗ್ತೈತಿ, ಒಳ್ಳೆ ಗಂಡ್ರು ಸಿಗ್ತಾರ, ನೌಕರಿ ಗಂಡ್ರು ಸಿಗ್ತಾರ. ಮತ್ತ ಇಬ್ರು ನೌಕರದಾರ ಆದ್ರ ಮತ್ತೆ ಅಡಿಗೆ ಮಾಡೋರು ಯಾರಂದ್ರ ಆಳನು ಸಿಗ್ತೈತಿ ನಿಮಗ. ಯಾಕ ಡ್ಯೂಟಿ ಮಾಡ್ತೀರ ಇಬ್ರು, ಕೈಯಾಗ ಅಡಿಗೆ ಮನ್ಯಾಗ ಒಂದು ಆಳುನು ಇರ್ತೈತಿ. ನೀವು ಆಟ ಕಲ್ತಾ ಕಲ್ತಿರ್ತೀರಿ, ಡ್ಯೂಟಿಗೆ ಹೋಗುತ್ತಲೇ ಮಾಡ್ಕೊಂಡು ಅಡಿಗೆ ಮಾಡ್ಕೊಂಡು ಡ್ಯೂಟಿಗೆ ಹೋಗ್ತೀರಿ ಗಂಡ ಹೆಂಡ್ರು. ಅದಕ್ಕೆ ನಮ್ಮ ಮಕ್ಕಳು ವಿದ್ಯಾವಂತರಾಗ್ರಿ, ಸಾಲಿ ಕಲೀರಿ. ಆ ವಿದ್ಯೆ ಇದ್ರೆ ಯಾರು ಕಸ್ಕೊಳಕ್ ಬರುದಿಲ್ಲ ಏನ್ರಿ. ಅದಕ್ಕೆ ನಾನು ವಿದ್ಯೆ ಕಲೀಲಿಲ್ಲ, ಶಾನೆ ಆಗ್ಲಿಲ್ಲ. ಆದ್ರ ಸಾಲಿ ಕಲೀಲಿಲ್ಲದಕ್ಕಂದ್ರ ಈ ಬರೀ ಕಲೆ ಅಷ್ಟ ಕಲ್ತೀನಿ ನಾನು. ಜಾನಪದ ಕಲ್ತಿದ್ಕ, ಒಳ್ಳೆ ಒಳ್ಳೆ ಜಾನಪದವನ್ನು ಕಲ್ತಿದ್ಕ, ಆಧ್ಯಾತ್ಮಿಕದ ಪದ ಕಲ್ತಿದ್ಕ.
ಅದಕ್ಕೆ.